ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಮೂವತ್ತೆರಡು. ಅವಳ ಬಡ ನಡುವನ್ನು ತನ್ನ ತೋಳತೆಕ್ಕೆಯೊಳಗೆ ಎಳೆದುಕೊಂಡವನ ಮುಖದಲ್ಲಿ ಖುಷಿಯ ಬು ಖುಷಿಯ ಬುಗ್ಗೆಯೊಡೆಯಿತು. ತನ್ನ ನಡುವಿನ ಸುತ್ತ ಅವನ ಒರಟಾದ ಹಸ್ತದ ಕಚಗುಳಿ ಇಟ್ಟಾಗ ಅದರುತ್ತಿರುವ ಗುಲಾಬಿ ಬಣ್ಣದ ಅಧರಗಳಿತ್ತ ಆಹ್ವಾನವನ್ನು ನಿರಾಕರಿಸುವ ಮನಸ್ಸಾಗದೆ ಮತ್ತೊಂದು ಕ್ಷಣದಲ್ಲಿ ಅವಳ ಅಧರಗಳಿಗೆ ಸಿಹಿ ಬಯಕೆಯನ್ನು ಬಲಿಕೊಡುವ ಸಿಹಿಯಾದ ಶಿಕ್ಷೆಯನ್ನೇ ವಿಧಿಸಿಬಿಟ್ಟಿದ್ದ ಭವಿಷ್. ಪ್ರತಾಪ್ ಅವರು ಪತ್ನಿಯ ಬಳಿ ಛೇಡಿಸಿದರು. ನೋಡು, ನೀನೀಗ ಕೊಟ್ಟ ಕೆಲಸ ವಿಶುಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ನಾವ್ಯಾರಾದರೂ ಹೇಳಲಿ ಅಂತಾನೆ ಕಾಯ್ತಾ ಇದ್ದ ಅನ್ಸುತ್ತೆ. ಬಹುಶಃ ಮದುವೆ ದಿನ ತಾಳಿ ಕಟ್ಟೋಕೂ ಇಷ್ಟು ಸಮಯ ತಗೊಂಡ್ನೋ ಇಲ್ವೋ ಗೊತ್ತಿಲ್ಲ. ಈಗ ಬೇಕು ಅಂತ ಪತ್ನಿಯ ಪಕ್ಕದಲ್ಲಿ ಇರೋಕೋಸ್ಕರಾನೇ ನಾಟಕ ಮಾಡ್ತಿದ್ದಾನೆ ಹುಡುಗ. ಅಷ್ಟು ಮಾತ್ರ ಅಲ್ಲ, ಎಷ್ಟೊತ್ತಪ್ಪ ಇವರ ಕಾಟ, ಯಾವಾಗ ಇದೆಲ್ಲ ಮುಗಿಸಿ ನಮ್ಮಿಬ್ಬರಿಗೂ ಏಕಾಂತ ಸಿಗುತ್ತೋ ಅಂತ ಮನಸ್ಸಲ್ಲೇ ಅಂದ್ಕೊಂಡಿದ್ದಾನೆ ಹುಡುಗ. ನನ್ನ ಕಷ್ಟ ಇವರಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಮನಸ್ಸಲ್ಲೇ ಬೈಕೋತಿದ್ದಾನೆ ಅಲ್ವೇನೋ? ಅವನನ್ನು ಪ್ರಶ್ನಿಸಿದರು ಪ್ರತಾಪ್. ಪ್ರತಾಪ್ ಅವರು ಭವಿಷ್ನ ಕಾಲೆಳೆದು ತಮಗೆ ಸಿಕ್ಕಿದ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡರು. ನಿಮ್ಮಿಬ್ಬರನ್ನ ಹೆಚ್ಚು ಹೊತ್ತು ಕಾಯಿಸಲ್ಲ, ಊಟ ಮುಗೀಲಿ, ಆಮೇಲೆ ನಿಮಗೊಂದು ಸರ್ಪ್ರೈಸ್ ಇದೆ. ನಮಗೂ ನಿಮ್ಮ ಕಷ್ಟ ಅರ್ಥ ಆಗುತ್ತೆ, ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ ಎಂದ ಪ್ರತಿಮಾ ಸುಪ್ತಾಳತ್ತ ತಿರುಗಿ, ಸುಪ್ತಾ, ಈಗ ನಿನ್ನ ಸರದಿ ಎಂದು ಅವಳ ಕೈಗೆ ಚಿನ್ನದ ಬ್ರೇಸ್ಲೆಟ್ ಒಂದನ್ನು ಕೊಟ್ಟಿದ್ದರು. ಅವನ ಕೈಗೆ ಕಟ್ಟಲು ಹೇಳಿದ್ದರು ಪ್ರತಿಮಾ. ಅದನ್ನು ಪಡೆದುಕೊಂಡ ಅವಳ ಕೈ ನವಿರಾಗಿ ಕಂಪಿಸುತ್ತಿದ್ದುದು ಕಂಡಾಗ, ಏನಪ್ಪಾ, ಹುಡುಗಿನ ತುಂಬ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀಯೋ ಹೇಗೆ? ಹುಬ್ಬು ಹಾರಿಸಿ ನಕ್ಕರು ಪ್ರತಾಪ್. ವಿಶು ಬೇಕೆಂದೇ ತನ್ನ ಕೈ ಮುಂದಕ್ಕೆ ಚಾಚಿರಲಿಲ್ಲ. ಎಲ್ಲರ ಮುಂದೆ ಅವನ ಕೈ ಹಿಡಿಯಲು ಅವಳಿಗೂ ಸಂಕೋಚವಾಗುತ್ತಿತ್ತು. ಅದನ್ನು ಹಿರಿಯರಲ್ಲಿ ಯಾರಾದರೂ ಒಬ್ಬರು ಹೇಳಬಾರದೆ ಎಂದು ಅವಳ ಮನ ಚಿಂತಿಸುತ್ತಿರುವಾಗಲೇ, ಹೇ ವಿಶು, ಬೇಕು ಅಂತಾನೆ ನಮ್ಮ ಹುಡುಗಿನ ಕಾಡಿಸ್ತೀಯೇನೋ? ನೀನು ಇಷ್ಟೊಂದು ಸಾಫ್ಟ್ ಆಗ್ಬಿಟ್ರೆ ಹೇಗಮ್ಮ? ನಿನ್ನ ಹರಿದು ಮುಕ್ಬಿಡ್ತಾನೆ ಅವನು. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅನ್ನೋದು ಬರೀ ಹೇಳೋಕಷ್ಟೇ ಅಲ್ಲ, ಮಾಡಿ ತೋರಿಸ್ಬೇಕು. ಇಷ್ಟು ಮುದ್ದಾಗಿರೋ ಹುಡುಗಿ ಹತ್ರಾನೇ ನಕ್ರ ಮಾಡ್ತಾನಲ್ಲೇ, ಸರಿಯಾಗೇ ಮಾಡ್ತೀನಿ ಅವಂಗೆ ಇರು ಎಂದು ಹೇಳಿದರು ಪ್ರತಿಮಾ. ಸುಪ್ತಾ, ದೊಡ್ಡೋರು ಹೇಳಿದ್ದನ್ನ ಕೇಳದೇ ಇರೋ ಮಕ್ಕಳಿಗೆ ಏನ್ ಶಿಕ್ಷೆ ಕೊಡ್ತಾರೆ ಹೇಳು? ಅವಳನ್ನು ಪ್ರಶ್ನಿಸಿದರು. ಪಾಪ ಅವಳು ಉತ್ತರಿಸಲು ಭಯಪಟ್ಟಳು. ನಾನೇ ಹೇಳ್ತೀನಿ, ಕಿವಿ ಹಿಂಡೋ ಶಿಕ್ಷೆ. ಅವನ ಕಿವಿ ಹಿಂಡಿಬಿಡು. ಕಿವಿ ನೋವಾದಾಗ ಕಿವಿ ಬಿಡಿಸಿಕೊಳ್ಳೋಕೆ ಅಂತ ಅವನ ಕೈ ಮುಂದೆ ಬರುತ್ತೆ ಎಂದಾಗ ಭಯದಿಂದಾಗಿ ಅವಳು ಒಂದಿಂಚು ಮುಂದಕ್ಕೆ ಬಂದಿರಲಿಲ್ಲ. ತಾವೇ ಅವಳ ಕೈಯನ್ನು ಅವನ ಕಿವಿಯತ್ತ ಕೊಂಡೊಯ್ದಾಗ ಅವಳ ಕೈ ಮೃದುವಾಗಿ ಕಂಪಿಸುತ್ತಿತ್ತು. ಕಣ್ಣಲ್ಲಿ ಇನ್ನಿಲ್ಲದ ಭಯ, ಆತಂಕ. ಕೈ ಮುಂದಕ್ಕೆ ಬರುತ್ತಿಲ್ಲ ಅವಳದು. ಪ್ರತಿಮಾ ಅವರು ಬಿಡಬೇಕಲ್ಲ, ಬಲವಂತದಿಂದ ಅವಳ ಕೈ ಎಳೆದು ಅವನ ಕಿವಿಯ ಮೇಲೆ ಇಟ್ಟಿದ್ದರು.
ಮೊದಲೇ ತನ್ನವರು ದೂರ್ವಾಸ ಮುನಿ. ಅವಳಿಗೆ ನಿಜವಾಗಿಯೂ ಭಯವಾಗುತ್ತಿತ್ತು. ಇಲ್ಲಿ ಎಲ್ಲರ ಮುಂದೆ ತಾನವರ ಕಿವಿ ಹಿಂಡಿ ಅವಮಾನ ಮಾಡಿದರೆ ಮನೆಗೆ ಹೋದ ಮೇಲೆ ತನ್ನನ್ನು ಜೀವಸಹಿತ ಉಳಿಸುವರೇ? ಹಾಂ, ಗಟ್ಟಿಯಾಗಿ ಕಿವಿ ಹಿಡಿದು ಹಿಂಡಿಬಿಡು ಆಜ್ಞಾಪಿಸಿದ್ದರು ಪ್ರತಿಮಾ. ವಿಶು, ನಿಂಗೆ ಇಷ್ಟು ಮುದ್ದಾದ ಹೆಂಡ್ತಿಯಿಂದ ದೂರ ಇರೋಕೆ ಮನಸ್ಸಾದ್ರೂ ಹೇಗೆ ಬರುತ್ತೆ ಹೇಳು ನೋಡೋಣ. ಇನ್ಮುಂದೆ ಯಾವತ್ತೂ ಹೆಂಡ್ತಿ ಹೇಳಿದ್ದನ್ನ ಇಲ್ಲ ಅನ್ನೋ ಹಾಗೆ ಇಲ್ಲ. ಹಾಗೆ ನೀನ್ ಕೊಟ್ಟ ಶಿಕ್ಷೆಯ ಮಾರ್ಕ್ ಬೀಳೋದನ್ನ ನಾನು ನೋಡ್ಲೇಬೇಕು ಸುಪ್ತಾ. ಹರಿಯಪ್, ತ್ವರೆ ಮಾಡು. ಪ್ರತಿಮಾ ಅವರು ತುಂಬ ಸೀರಿಯಸ್ ಆಗಿ ಹೇಳುತ್ತಿದ್ದರು. ಪ್ರತಾಪ್ ಅವರು ಜೋರಾಗಿ ನಕ್ಕರೆ ಸೋಮಶೇಖರ್ ಅವರ ಮುಖದಲ್ಲಿ ತುಸು ಆತಂಕ ಕಾಣಿಸಿತು. ತಮಾಷೆಗೆಂದು ಮಾಡಹೊರಟಿದ್ದು ಇನ್ನೇನಾದರೂ ಆಗಿ ತಮ್ಮ ಮಗಳ ಭವಿಷ್ಯ ಹಾಳಾಗಬಾರದಲ್ಲ. ಆ ತಂದೆಯ ಮನಸ್ಸು ಆ ಬಗ್ಗೆ ಯೋಚಿಸುತ್ತಿತ್ತು. Aunty, this is not fair. Aunty, ಇದು ನ್ಯಾಯೋಚಿತವಲ್ಲ. ನೀವು ಮನೆಗೆ ಕರೆದು ನಂಗೆ ಅವಮಾನ ಮಾಡ್ತಾ ಇದ್ದೀರಾ. ಅಲ್ಲದೆ ನನ್ನ ಹೆಂಡ್ತಿಗೆ ಕೆಟ್ಟ ಬುದ್ಧಿಗಳನ್ನ ಕಲಿಸೋಕೆ ಶುರು ಮಾಡಿಬಿಟ್ಟಿದ್ದೀರಾ. ಇವತ್ತೇ ಕೊನೆ, ಇನ್ಯಾವತ್ತೂ ಅವಳನ್ನ ನಿಮ್ಮನೆಗೆ ಕರ್ಕೊಂಡೇ ಬರಲ್ಲ ನಾನು ಎಂದವನು ನಗುತ್ತಾ ಅಂಕಲ್ ಕಡೆ ತಿರುಗಿ ಹೇಳಿದ. ಅಂಕಲ್, ಆಂಟಿಯ ಪನಿಷ್ಮೆಂಟ್ಗೆ ಮೊದಲ ಬಕ್ರ ನೀವೇ ಅನ್ಸುತ್ತೆ ಅಲ್ವಾ? ಈಗ ನಂಗೆ ಸರಿಯಾಗಿ ಗೊತ್ತಾಯಿತು ಅಂಕಲ್ ಆದಷ್ಟು ಮನೆಯಿಂದ ಹೆಚ್ಚಾಗಿ ಹೊರಗೆ ಇರೋಕೆ ಯಾಕೆ ಇಷ್ಟಪಡ್ತಾರೆ ಅಂತ. ನೀವು ಮನೆಯಲ್ಲಿ ಇದ್ದ ಸಂದರ್ಭಗಳಲ್ಲಿ ಏನಾದರೂ ಒಂದು ಕೆಲಸದ ನೆಪವೊಡ್ಡಿ ಆಫೀಸಲ್ಲೇ ಸೆಟ್ಲಾಗ್ಬಿಡ್ತಾರೆ ಅಂಕಲ್. ಮನೆಗೆ ಬರೋಕೆ ಯಾಕೆ ಹೆದರ್ತಾರೆ ಅಂತ ನಾನು ಕಂಡುಹಿಡಿದ್ಬಿಟ್ಟೆ. ಅವರ ಕಾಲೆಳೆಯುವುದನ್ನು ಮರೆಯಲಿಲ್ಲ ಭವಿಷ್. ಆಗಲೇ ಸೋಮಶೇಖರ್ ಅವರು ಅಳಿಯನ ಕೈಯನ್ನು ಅವಳ ಮುಂದಕ್ಕೆ ಚಾಚಿ ಹಿಡಿದರು. ಮಗಳಿಗೆ ಕೆಲಸ ಸುಲಭ ಮಾಡಿಕೊಟ್ಟಾಗ ಅವಳು ನಿಧಾನವಾಗಿ ತಲೆಬಾಗಿಸಿ ಅವನ ಕೈಗೆ ಬ್ರೇಸ್ಲೆಟ್ ಕಟ್ಟಿದ್ದಳು. ನೀನು ಬ್ರೇಸ್ಲೆಟ್ ಕಟ್ಟಿದ್ದಕ್ಕೆ ಅವನಿಂದ ಉಡುಗೊರೆ ಏನೂ ಬೇಡ್ವೇನೆ? ಅವನು ಕಂಜೂಸ್ ಆದ್ರೇನು, ನೀನು ಡಿಮಾಂಡ್ ಮಾಡಿ ಎಲ್ಲಾನೂ ಪಡ್ಕೋಬೇಕು. ಸುಮ್ನೆ ದೂರ ಸರೀತಾ ಇದ್ದೀಯಲ್ಲ. ಪ್ರತಿಮಾ ಅವರು ಸುಪ್ತಾ ಬಳಿ ಕೇಳಿದ್ದರು. ಈಗಲೇ ತಮ್ಮ ಟ್ರೈನಿಂಗ್ ಕ್ಲಾಸ್ ಶುರು ಹಚ್ಚಿಕೊಂಡು ಬಿಟ್ಟಿದ್ದರು ಪ್ರತಿಮಾ. ಪ್ರತಾಪ್ ಅವರು ಭವಿಷ್ ಕಡೆ ತಿರುಗಿ, ನಿನ್ನ ಕಿವಿ ಹಿಂಡೋಕೆ ಬಂದಿದ್ದಕ್ಕೆ ಸರಿಯಾದ ಪನಿಷ್ಮೆಂಟ್ ಕೊಡುವ ಸಮಯ ಬಂದಿದೆ ವಿಶು. ನೀನು ಸುಮ್ಮನೆ ಬಿಟ್ಬಿಡ್ಬೇಡ. ಇಲ್ಲಿ ಮೆಜಾರಿಟಿ ನಮ್ಮದು, ಅಂದರೆ ಗಂಡು ಮಕ್ಕಳದು. ನಾವು ಮೂರು ಜನ ಇದ್ದೀವಿ. ಮೇಲ್ ಡಾಮಿನೆಂಟ್ ಸೊಸೈಟಿ ಅಂತ ಪ್ರೂವ್ ಮಾಡಿಬಿಡು. ಇಷ್ಟು ಹೊತ್ತು ತಲೆ ಬಗ್ಗಿಸಿ ನಿಂತಿದ್ದ ಹುಡುಗಿ ಆತಂಕದಿಂದಲೇ ಮುಖ ಮೇಲೆತ್ತಿ ಅಂಕಲ್ನನ್ನು ನೋಡಿದಳು. ಮೊದಲೇ ತನ್ನನ್ನು ಶಿಕ್ಷಿಸಿ ಸಂತೋಷ ಪಡುವವನು ಇಂದು ಅಂಕಲ್ ಕಡೆಯಿಂದ ಪರ್ಮಿಷನ್ ಸಿಕ್ಕಿದೆ ಎಂದ ಮೇಲೆ ಅದೇನು ಶಿಕ್ಷೆ ಕಾದಿದೆಯೋ ತನಗೆ? ಭಯ ಆವರಿಸಿತ್ತು ಅವಳ ಮನದಲ್ಲಿ. ಇದುವರೆಗೂ ತಂದೆಗೆ ಅವನು ತನ್ನನ್ನು ಶಿಕ್ಷಿಸುವುದು ಗೊತ್ತೇ ಇರಲಿಲ್ಲ. ಪಾಪ ನೆಮ್ಮದಿಯಿಂದ ಖುಷಿಯಾಗಿ ಜೀವನ ನಡೆಸುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ತಂದೆಯ ಮನ ನೋಯುವುದು ಅವಳಿಗಿಷ್ಟವಿಲ್ಲ. ಆತಂಕದಿಂದ ಕಪ್ಪಿಟ್ಟಿರುವ ಅವಳ ಮುಖವನ್ನು ನೋಡಿ, ಆಂಟಿ ನಿಂಗೆ ಗಿಫ್ಟ್ ಕೊಡಬೇಕು ಅಂದ್ಲು. ಆದರೆ ನಾನು ಶಿಕ್ಷೆ ಅಂದೆ. ಆದರೆ ಎರಡೂ ಒಂದೇ ಕಣಮ್ಮ. ನಿಂಗೆ ಅರ್ಥ ಆಗದೇ ಇದ್ರೂ ನಮ್ಮ ಹುಡುಗಂಗೆ ಚೆನ್ನಾಗಿ ಅರ್ಥ ಆಗಿದೆ. ಆಗಿಂದ ಹುಡುಗ ಕಣ್ಣಲ್ಲೇ ನಿನ್ನ ತುಂಬಿಸ್ಕೊಳ್ಳೋಕೆ ನೋಡ್ತಾ ಇದ್ದಾನೆ. ಅದು ಗೊತ್ತಾಗಿನೇ ಆಂಟಿ ಹೇಳಿರೋದು. ನಾವು ಮೂರು ಜನನೂ ಈಗ ಕಣ್ಣು ಮುಚ್ಕೋತೀವಿ. ಅವನು ನಿಂಗೆ ಗಿಫ್ಟ್ ಕೊಡ್ತಾನೋ ಶಿಕ್ಷೆ ಕೊಡ್ತಾನೋ ಅದು ನಿಮ್ಮಿಬ್ಬರಿಗೆ ಸೇರಿದ್ದು. ಆದರೆ ಇಬ್ಬರೂ ಸರಿಯಾಗಿ ನೆನಪಿಟ್ಕೊಳ್ಳಿ, ಓನ್ಲಿ ಟೂ ಮಿನಿಟ್ಸ್ ಅಷ್ಟೇ.
ಎಂದ ಪ್ರತಾಪ್ ಅವರು ತಮ್ಮ ಜೊತೆಗಿದ್ದ ಮತ್ತಿಬ್ಬರಿಗೂ ಕಣ್ಣು ಮುಚ್ಚಲು ಆದೇಶ ನೀಡಿದ್ದರು. ಹೌದು, ಇಂದು ಬೆಳಗ್ಗಿನಿಂದಲೂ ಅವಳ ಸನಿಹಕ್ಕಾಗಿ ಅವನ ಮನ ಹಾತೊರೆಯುತ್ತಿತ್ತಲ್ಲ. ನಿಶಾಳ ಸನಿಹ ಅವನಿಗೆ ವಾಕರಿಕೆ ಬರಿಸುವಂತೆ ಮಾಡಿದ್ದರೆ ಈ ಸೌಂದರ್ಯದ ಖನಿಯ ಸಾನ್ನಿಧ್ಯ ಅವನಿಗೆ ಮತ್ತೇರಿಸುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ಆದರೆ ಹುಡುಗಿಗೆ ಮಾತ್ರ ಅವನ ಕಿವಿಯನ್ನು ಹಿಂಡಬೇಕೆಂದು ಪ್ರತಿಮಾ ಅವರು ಒತ್ತಾಯಿಸಿದ್ದಾಗ ಕಿವಿ ಸ್ಪರ್ಶಿಸಿದ್ದಳಲ್ಲ, ಆ ಸಿಟ್ಟಿನಿಂದ ಅವನೆಲ್ಲಿ ತನ್ನನ್ನು ಚಚ್ಚಿ ಹಾಕಿಬಿಡುವನೋ ಎಂದು ಭಯವಾಗುತ್ತಿತ್ತು. ಭವಿಷ್ ತಾನು ನಿಂತಲ್ಲಿಂದ ಒಂದೊಂದು ಹೆಜ್ಜೆ ಮುಂದಿಡುತ್ತಾ ನಿಧಾನವಾಗಿ ಅವಳತ್ತ ಬಂದಾಗ ಅವಳು ಭಯದಿಂದ ಭದ್ರವಾಗಿ ಕಣ್ಣನ್ನು ಮುಚ್ಚಿಕೊಂಡಳು. ನೀನ್ಯಾಕ್ ಕಣ್ಣು ಮುಚ್ಕೋತಿದ್ದೀಯಾ? ಕಣ್ಣು ಮುಚ್ಕೋಬೇಕಿರೋದು ನಾವು ಮೂರ್ಜನ, ನೀನಲ್ಲಮ್ಮ. ನಿನ್ನ ಈ ಮುಗ್ಧ ಅರಳು ಕಂಗಳಲ್ಲೇ ತ್ರಿಲೋಕದ ಸೌಂದರ್ಯವೂ ತುಂಬಿದೆ. ಕಣ್ಬಿಟ್ಟು ನಿನ್ ಹುಡುಗನನ್ನ ನೋಡು, ಅಲ್ಲಿಗೆ ಅವನು ಸುಸ್ತಾಗ್ಬಿಡ್ತಾನೆ. ಅವಳಿಗೆ ಸಲಹೆ ಇತ್ತಿದ್ದರು ಪ್ರತಿಮಾ. ಇಷ್ಟು ಹೊತ್ತು ಕಣ್ಣು ತೆರೆದೇ ಇದ್ದ ಪ್ರತಿಮಾ ಅವರು ಅವಳಿಗೆ ಧೈರ್ಯವನ್ನು ತುಂಬಿದ್ದರು. ಯಾರು ಎಷ್ಟೇ ಧೈರ್ಯ ತುಂಬಿದರೂ ಅವನ ಸಿಟ್ಟಿನ ಪರಮಾವಧಿಯನ್ನು ಅರಿತವಳ ಆತಂಕವಂತೂ ಒಂದಿನಿತೂ ಕಡಿಮೆಯಾಗಲೊಲ್ಲದು. ನಿಮಗೆ ಗೊತ್ತಿಲ್ಲ ಆಂಟಿ, ನನ್ ಗಂಡ ಅಂದ್ರೆ ಒಬ್ಬ ಶುಕಮುನಿಗಳು. ದೇವಲೋಕದ ಅಪ್ಸರೆ ಧರೆಗಿಳಿದು ಬಂದರೂ ಅವರನ್ನ ತಮ್ಮ ಸೌಂದರ್ಯದಿಂದ ಮಣಿಸೋಕೆ ಸಾಧ್ಯನೇ ಇಲ್ಲ ಅಂದ್ಮೇಲೆ ಹುಲು ಮಾನವಳಾದ ನನ್ನಿಂದ ಹೇಗೆ ಸಾಧ್ಯ ಆಗ್ಬೇಕು ಎಂದು ಮನದಲ್ಲೇ ಅಂದುಕೊಂಡಾಗಲೇ ಆಗಲೇ ಅವಳಿಗೆ ನಿಶಾಳ ಜೊತೆ ಅವನ ವರ್ತನೆ ನೆನಪಾಗಿ ಹಾಂ ಹೌದಲ್ಲ, ಆಧುನಿಕ ರೀತಿಯಲ್ಲಿ ಡ್ರೆಸ್ ಮಾಡ್ಕೊಂಡು ಮುಖಕ್ಕೆ ಎರಡಿಂಚು ಮೇಕಪ್ ಮಾಡ್ಕೊಂಡ್ರೆ ವೈಯಾರ ಮಾಡ್ಕೊಂಡು ಅವರ ಮೈಮೇಲೆ ಬಿದ್ಕೊಂಡು ಹೋದ್ರೆ ಸಾಧ್ಯ ಆಗುತ್ತೇನೋ? ಆದರೆ ನಂಗೆ ಅಂತಹ ವಿದ್ಯೆಗಳಾವುವೂ ಬರಲ್ವಲ್ಲ ಆಂಟಿ. ಹುಡುಗಿಗೆ ಅದನ್ನು ಎಲ್ಲರ ಮುಂದೆ ಹೇಳುವ ಧೈರ್ಯವೇ ಇಲ್ಲ. ಗಟ್ಟಿಯಾಗಿ ಹೇಳಲು ಸಾಧ್ಯವಿಲ್ಲದೆ ತನ್ನ ಮನದಲ್ಲೇ ಹೇಳಿಕೊಳ್ಳುತ್ತಿದ್ದಾಳೆ ಸುಪ್ತಾ. ಅವಳ ಮನದಲ್ಲಿದ್ದ ಯೋಚನೆಗಳಾವುವೂ ಅಲ್ಲಿದ್ದವರಾರಿಗೂ ಗೊತ್ತೇ ಆಗಲಿಲ್ಲ. ಅವಳ ಮುದ್ದಾದ ನಸುಗೆಂಪಿನ ತುಟಿಗಳು ಆತಂಕದಿಂದ ಕಂಪಿಸುತ್ತಿದ್ದರೆ ಒಂದಕ್ಕೊಂದು ಸೇರಿಕೊಳ್ಳದೆ ತುಸುವೇ ತೆರೆದಿರಲು ಇದೀಗ ತಾನೇ ಅರಳುತ್ತಿರುವ ನಸು ಬಿರಿದ ಗುಲಾಬಿ ಮೊಗ್ಗಿನಂತೆಯೇ ಕಾಣಿಸಿತವನ ಕಣ್ಣಿಗೆ. ಅವಳಿಂದ ಇನ್ನು ದೂರ ಇರಲಾರೆ ಎಂದು ಹೇಳುತ್ತಿತ್ತವನ ಮನ. ಅವಳತ್ತ ಬಾಗಿದಾಗ ಅವಳು ಮುಡಿದಿದ್ದ ಮಲ್ಲಿಗೆಯ ಸುವಾಸನೆ ಅವನನ್ನು ಆಘ್ರಾಣಿಸುವಂತೆ ಮಾಡಿತ್ತು. ಕಣ್ಮುಚ್ಚಿದ ಅಪೂರ್ವ ಸೌಂದರ್ಯ ರಾಶಿಯನ್ನು ತನ್ಮಯತೆಯಿಂದ ನೋಡುತ್ತಾ ಅವಳ ಬಡ ನಡುವನ್ನು ತನ್ನ ತೋಳ ತೆಕ್ಕೆಯೊಳಗೆ ಎಳೆದುಕೊಂಡವನ ಮುಖದಲ್ಲಿ ಖುಷಿಯ ಬುಗ್ಗೆಯೊಡೆಯಿತು. ತನ್ನ ನಡುವಿನ ಸುತ್ತ ಅವನ ಒರಟಾದ ಹಸ್ತದ ಕಚಗುಳಿ ಇಟ್ಟಾಗ ಬೆದರಿದ ಹರಿಣಿಯಂತೆ ನಿಧಾನವಾಗಿ ಕಣ್ಣುಗಳನ್ನು ಪಟಪಟನೆ ಬಡಿಯುತ್ತಾ ಅಪೂರ್ವ ತೇಜಸ್ವಿಯ ಗಣಿಯಂತಿದ್ದ ಅತ್ಯಂತ ಸುಂದರವಾದ ಅವನ ಮುದ್ದು ಮೊಗವನ್ನು ಅತಿ ಸನಿಹದಲ್ಲಿ ಕಂಡು ಮೈ ಒಮ್ಮೆಲೇ ರೋಮಾಂಚನಗೊಳ್ಳುವ ಸರದಿ ಅವಳದಾಗಿತ್ತು. ಪಟಪಟನೆ ಬಡಿಯುತ್ತಿದ್ದ ಕಂಗಳು ಅವನ ಮುದ್ದು ಮುಖ ನೋಡುವುದರಲ್ಲೇ ತಲ್ಲೀನವಾಗಿತ್ತು. ತನ್ನವನ ಅಂದದ ಮುಖದಿಂದ ಅತ್ತಿತ್ತ ಒಂದಿಂಚೂ ಅಲ್ಲಾಡಲು ಒಲ್ಲೆ ಎಂದಿತವಳ ನಯನಗಳು.
ಭವಿಷ್ನ ಕಂಗಳು ಅವಳ ಸೌಂದರ್ಯವನ್ನು ಹೀರುವುದರಲ್ಲಿ ಮಗ್ನವಾಗಿ ಹೋಗಿತ್ತು. ಅವಳನ್ನೇ ನೋಡುವುದರಲ್ಲಿ ಕಳೆದುಹೋದವನ ದಾಹವಿನ್ನೂ ತೀರಿಲ್ಲವೇನೋ ಎಂಬಂತೆ ಅವನ ತುಟಿಗಳು ತುಸು ಮುಂದಕ್ಕೆ ಬಾಗಿತ್ತು. ಅದುರುತ್ತಿರುವ ಗುಲಾಬಿ ಬಣ್ಣದ ಅಧರಗಳು ಇತ್ತ ಆಹ್ವಾನವನ್ನು ನಿರಾಕರಿಸುವ ಮನಸಾಗದೆ ಮತ್ತೊಂದು ಕ್ಷಣದಲ್ಲಿ ಅವಳ ಮುದ್ದಾದ ಅಧರಗಳಿಗೆ ಸಿಹಿ ಬಯಕೆಯನ್ನು ಬಲಿಕೊಡುವ ಸಿಹಿ ಶಿಕ್ಷೆಯನ್ನೇ ವಿಧಿಸಿಬಿಟ್ಟಿದ್ದ ವಿಶು. ಅವನ ಸಂಯಮ ಅದಾವಾಗಲೋ ಗಾಳಿಗೆ ತೂರಿಹೋಗಿತ್ತು. ಇಷ್ಟು ಹೊತ್ತು ಹುಡುಗಿಯನ್ನು ಆವರಿಸಿಕೊಂಡಿದ್ದ ಭಯ ಈಗ ಹೇಳಹೆಸರಿಲ್ಲದಂತೆ ಮಾಯವಾಗಿ ಆ ಜಾಗದಲ್ಲಿ ಲಜ್ಜೆ, ನಾಚಿಕೆ, ಸಂಕೋಚ ಆವರಿಸಿಬಿಟ್ಟಿತ್ತು. ಅವಳ ಕಣ್ಣುಗಳು ಗೋಡೆಯಲ್ಲಿದ್ದ ಗಡಿಯಾರದತ್ತ ಹರಿದಾಗ ಅಲ್ಲಿ ಅವರಿಬ್ಬರ ಹೊರತಾಗಿ ಇನ್ನೂ ಮೂವರು ಹಿರಿಯರಿದ್ದರಲ್ಲ, ಅವರಿಗೆ ಕೊಟ್ಟಿದ್ದು ಎರಡೇ ನಿಮಿಷ ಸಮಯ. ಅವರಿನ್ನೂ ಕಣ್ಣು ಮುಚ್ಚಿಕೊಂಡಿದ್ದರು. ಆದರೆ ಯಾವ ಕ್ಷಣದಲ್ಲಾದರೂ ಕಣ್ಬಿಟ್ಟರೆ ಆಗಲೇ ಆಂಟಿ ಹೇಳಿದಂತೆ ತನ್ನವರಿಗೆ ನಾಚಿಕೆ, ಮಾನ, ಮರ್ಯಾದೆ ಎಂದರೇನೆಂದೇ ಗೊತ್ತಿಲ್ಲ. ಕೇಳಿದರೆ ಅದು ಯಾವ ಅಂಗಡಿಯಲ್ಲಿ ಸಿಗುತ್ತದೆ ಎಂದೂ ಕೇಳಬಹುದು. ಆದರೆ ತನ್ನ ಪರಿಸ್ಥಿತಿ ಅದಕ್ಕಿಂತ ತೀರಾ ಭಿನ್ನವಾಗಿದೆ. ಅದೂ ತನ್ನ ಹೆತ್ತಪ್ಪನ ಮುಂದೆ. ಅವಳು ನಾಚಿಕೊಳ್ಳುತ್ತಾ ತನ್ನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ಅವನನ್ನು ದೂರ ಸರಿಸಲು ಪ್ರಯತ್ನಪಡುತ್ತಿದ್ದರೆ ಅವನು ತನ್ನೊಂದು ಕೈಯಿಂದ ಅವಳ ಸೊಂಟವನ್ನು ಬಿಗಿಯಾಗಿ ಹಿಡಿದುಕೊಂಡು ಇನ್ನೊಂದು ಕೈಯಿಂದ ಅವಳ ಕೈಗಳನ್ನು ತಡೆಯುತ್ತಾ, ನಂಗೆ ಶಿಕ್ಷೆ ಕೊಡುವಷ್ಟರಮಟ್ಟಿಗೆ ಬೆಳೆದುಬಿಟ್ಟಿದ್ದೀಯಾ, ನೋಡು ನಿನ್ನ ಏನ್ಮಾಡ್ತೀನಿ ಅಂತ ಎಂದು ಬೆದರಿಸುತ್ತಾ ಮತ್ತೊಂದು ಕ್ಷಣದಲ್ಲಿ ಅವನ ಅಧರಗಳು ಅವಳ ಅಧರಗಳನ್ನು ಗಾಢವಾಗಿ ಚುಂಬಿಸಿಬಿಟ್ಟಿದ್ದವು. ಹುಡುಗಿಯ ಬಾಯಿ ಸಂಪೂರ್ಣವಾಗಿ ಲಾಕ್ ಆಗ್ಬಿಟ್ಟಿತ್ತು. ಮಾತಾಡಲೇ ಸಾಧ್ಯವಾಗುತ್ತಿಲ್ಲ ಅವಳಿಂದ. ಆ ಕೆಲಸವನ್ನು ಅವಳ ಅರಳು ಕಣ್ಣುಗಳೇ ಮಾಡಿದ್ದವು. ಪ್ಲೀಸ್ ನನ್ನ ಬಿಟ್ಬಿಡಿ, ಅವರ್ಯಾರಾದ್ರೂ ನಮ್ಮನ್ನ ನೋಡಿದ್ರೆ ಪ್ಲೀಸ್ ನಂಗೆ ನಾಚಿಕೆ ಆಗುತ್ತೆ, ಬಿಟ್ಬಿಡಿ ಕಣ್ಣಲ್ಲೇ ಯಾಚಿಸಿದ್ದಳು ಹುಡುಗಿ. ಮೊದಲೇ ಕಾಡಿಗೆ ಲೇಪಿತವಾದ ಅರಳು ಕಂಗಳು ತುಂಬಾ ಮುದ್ದಾಗಿದ್ದವು. ಅದೂ ಈಗ ಬೇಡಿಕೆ ಇಟ್ಟರೆ ಅವನು ತಲೆ ಬಾಗದಿರಲು ಸಾಧ್ಯವೇ ಇಲ್ಲವಲ್ಲ ಎಂಬುದು ಅವಳ ಅನಿಸಿಕೆಯೇನೋ. ಆದರೆ ಅದಕ್ಕೆ ಅವನು ಸೊಪ್ಪು ಹಾಕಿರಲಿಲ್ಲ. ಅವನ ಬಂಧನದಲ್ಲಿದ್ದ ಅವಳ ತುಟಿಯ ಇಕ್ಕೆಲಗಳಿಗೆ ಮೀಸೆ ಚುಚ್ಚಿ ತುಟಿಯ ಬಣ್ಣ ಇನ್ನೂ ಗಾಢವಾಗಲು ವಿಶು ಮತ್ತೇರಿದಂತಾಗಿ ಬಿಟ್ಟಿದ್ದ. ಆಗಲೇ ಪ್ರತಾಪ್ ಅವರ ಧ್ವನಿ ಕೇಳಿಸಿತು ಅವರಿಬ್ಬರಿಗೂ. ಟೈಮ್ is over ಎಂದಾಗ ಅವಳ ಅಧರಗಳನ್ನು ಶಿಕ್ಷಿಸುತ್ತಿದ್ದ ತನ್ನ ಅಧರಗಳಿಗೆ ಒಂದು ಸೆಕೆಂಡ್ನ ಬ್ರೇಕ್ ಕೊಟ್ಟ ವಿಶು ಹೇಳಿದ, ನೆವರ್, ಎಂದಿಗೂ ಇಲ್ಲ ಅಂಕಲ್. ಅವಳಂತೂ ಉತ್ತರಿಸುವ ಕಷ್ಟವನ್ನೇ ತೆಗೆದುಕೊಂಡಿರಲಿಲ್ಲ. I think ನಾನ್ ಕೊಟ್ಟಿರೋ ಟೈಮ್ ಯಾವಾಗ್ಲೋ ಕಳೆದ್ಹೋಗಿದೆ ಅನ್ಸುತ್ತೆ. ನನ್ಜೊತೆ ಕಣ್ಮುಚ್ಕೊಂಡಿರೋ ಇಬ್ಬರಿಗೂ ಯಾವ ಅಭ್ಯಂತರವೂ ಇಲ್ಲ ಅಂದ್ರೆ. ಅವರಿಬ್ರೂ ಓಕೆ ಅಂದ್ರೆ ನಂಗೂ ಓಕೆ. ಇನ್ನು ಟೂ ಮಿನಿಟ್ಸ್ ಕೊಡೋಣ್ವಾ ಅವರ ಬಳಿ ಪ್ರಶ್ನಿಸಿದ್ದರು ಪ್ರತಾಪ್. ನಾನ್ಯಾವಾಗ್ಲೂ ಹುಡುಗಿ ಕಡೇನೇ, ಡಿಮಾಂಡ್ ಮಾಡಿರೋದು ನಿಮ್ ಕಡೆಯವರು. ನಮ್ ಹುಡುಗಿ ಕಡೆಯಿಂದ ಯಾವ ವಿರೋಧವೂ ಇಲ್ಲ ಅಂದ್ರೆ ನಂದೇನೂ ಅಭ್ಯಂತರ ಇಲ್ಲ. ಏನ್ ಹೇಳ್ತೀಯಮ್ಮ ಸುಪ್ತಾ? ಪ್ರತಿಮಾ ಅವಳನ್ನೇ ಕೇಳಿದಾಗ ಹುಡುಗಿಗೆ ಉತ್ತರಿಸಲು ಬಿಡದೆ ಅವಳ ಅಧರಗಳಿಂದ ಜೇನು ಹೀರುವಲ್ಲಿ ಮಗ್ನನಾಗಿ ಬಿಟ್ಟಿದ್ದ ವಿಶು. ಅವನ ಮುಖವನ್ನು ದೂರ ಸರಿಸುವ ಅವಳ ವ್ಯರ್ಥ ಪ್ರಯತ್ನ ಮುಂದುವರಿದಿತ್ತು. ಇವರಿಬ್ರನ್ನ ಹೀಗೆ ಬಿಟ್ರೆ ನಾಳೆ ಬೆಳಗಿನ ತನಕಾನೂ ಒಬ್ಬರಲ್ಲೊಬ್ಬರು ಕಳೆದು ಹೋಗ್ಬಿಡ್ತಾರೆ, ಎಂಜಾಯ್ ಮಾಡ್ತಿರ್ತಾರೆ. ನನ್ನ ಹೊಟ್ಟೆ ಈಗ ತಾಳ ಹಾಕ್ತಾ ಇದೆ. ನಾನು ಟೆನ್ ಕೌಂಟ್ ಮಾಡ್ತೀನಿ, ಅಷ್ಟರೊಳಗೆ ನಿಮ್ಮ ಕೆಲಸ ಮುಗಿಸ್ಬೇಕು ಎಂದ ಪ್ರತಾಪ್. ಪ್ರತಾಪ್ ಅವರು ಕೌಂಟ್ ಡೌನ್ ಮಾಡಲು ಶುರು ಮಾಡಿದ್ದರು. ಬೇರೆ ನಿರ್ವಾಹವೇ ಇಲ್ಲದೆ ವಿಶು ಅವಳನ್ನು ತನ್ನ ಬಂಧನದಿಂದ ಬಿಡುಗಡೆಗೊಳಿಸಿದ್ದ. ತುಂಬಾ ದಾಹವಾಗಿ ಬಾಯಾರಿದವನಿಗೆ ನೀರು ಕೊಟ್ಟು ದಾಹ ಪೂರ್ತಿ ನೀಗುವ ಮೊದಲೇ ಅರ್ಧದಲ್ಲೇ ಕಸಿದುಕೊಂಡಂತಹ ಪರಿಸ್ಥಿತಿಯಾಗಿತ್ತು ವಿಶುದು. ಆ ಬೇಸರದ ಛಾಯೆ ಅವನ ಮುಖದಲ್ಲಿ ಪ್ರತಿಫಲಿಸುತ್ತಿತ್ತು. ಹುಡುಗಿಯ ಮುಖವಂತೂ ರುಧಿರದಲ್ಲಿ ಅದ್ದಿ ತೆಗೆದಂತಾಗಿತ್ತು. ನಾಚಿಕೊಂಡವಳು ತನ್ನೆರಡೂ ಕೈಗಳಿಂದ ಮುಖವನ್ನು ಮುಚ್ಚಿಕೊಂಡಿದ್ದಳು ಸುಪ್ತಾ. ಪ್ರತಿಮಾ ಅವರು ಅವಳತ್ತ ಬಂದು, ನಮ್ ಹುಡುಗಿಗೆ ಶಿಕ್ಷಿಸಿದ್ಯೋ ಅಥವಾ ಗಿಫ್ಟ್ ಕೊಟ್ಯೋ ಅಂತ ನಾನೀಗ ನೋಡ್ಲೇಬೇಕು ಎನ್ನುತ್ತಾ ಅವಳ ಕೈಗಳನ್ನು ಸರಿಸಿ ಅವಳ ಮುಖವನ್ನೇ ನೋಡಿ ವಿಶುವನ್ನು ಛೇಡಿಸಿದ್ದರು. ಏನಪ್ಪಾ ವಿಶು, ಆಗ ಬೇಕು ಅಂತಾನೆ ಅವಳಿಂದ ದೂರ ಇದ್ದು ನಾವಾಗ್ ನಾವೇ ಇಂತಹ ಅವಕಾಶ ಅವಕಾಶವನ್ನ ಸೃಷ್ಟಿಸಿ ಕೊಡ್ಲೇಬೇಕು ಅಂತ ನಾಟಕ ಮಾಡಿದ್ಯೇನೋ, ಅದ್ಯಾವ ಡ್ರಾಮಾ ಕಂಪನಿಯಿಂದ ಬಂದಿದ್ದೀಯಾ ನೀನು ಎಂದು ಅವನತ್ತ ಕಣ್ಮಿಟುಕಿಸಿ ಕೇಳಿದಾಗ ಅವನು ಜೋರಾಗಿ ನಕ್ಕ. ನಂಗೆ ಅಂಥ ಕನಸು ಯಾವುದೂ ಬಿದ್ದಿರಲಿಲ್ಲ ಆಂಟಿ. ಮತ್ತೆ ನೀವು ಇಂತಹ ಅವಕಾಶ ಕೊಡ್ತೀರಿ, ಇಷ್ಟು ರೊಮ್ಯಾಂಟಿಕ್ ಕಪಲ್ಸ್ ಅಂತ ನಂಗೆ ಗೊತ್ತೇ ಇರಲಿಲ್ಲ ನೋಡಿ. ಅವನು ಬಿಟ್ಟುಕೊಡಲಿಲ್ಲ. ಇಷ್ಟು ಹೊತ್ತು ನೀನು ಮಾಡಿರೋ ಕೆಲಸದಿಂದ ಏನಾಗಿದೆ ನೋಡು ನೋಡು, ಹುಡುಗಿಯ ತುಟಿಗಳು ಗುಲಾಬಿ ಬಣ್ಣದಿಂದ ರಕ್ತವರ್ಣಕ್ಕೆ ಬಂದ್ಬಿಟ್ಟಿದೆ. ಅವರಿಬ್ಬರನ್ನು ಛೇಡಿಸಿ ಕಾಡಿಸಿ ತೃಪ್ತಿಪಟ್ಟುಕೊಂಡಿದ್ದರು ಆ ರಸಿಕ ದಂಪತಿಗಳು. ಆಗ ಬಿಗುವಾಗಿದ್ದ ವಾತಾವರಣ ಈಗ ರಸಿಕತೆಯಿಂದ ರಂಗೇರಿತ್ತು. ಎಲ್ಲರೂ ಊಟಕ್ಕೆ ಹೊರಟರು. ಭರ್ಜರಿಯಾದ ಊಟ ತಯಾರಾಗಿತ್ತು. ಮನೆಗೆ ಹೊರಡುವ ಮೊದಲು ಪ್ರತಿಮಾ ಅವರು ಅವಳ ಮಡಿಲು ತುಂಬಿ ಕಡುನೇರಳೆ ಬಣ್ಣಕ್ಕೆ ಚಿನ್ನದ ಜರಿಯಂಚಿದ್ದ ಭರ್ಜರಿ ರೇಷ್ಮೆ ಸಾರಿಯನ್ನು ಉಡುಗೊರೆಯಾಗಿ ಕೊಟ್ಟಿದ್ದರು. ಅವರ ಪ್ರೀತಿಯನ್ನು ಕಂಡು ಅವಳಿಗೆ ತನ್ನ ತಾಯಿಯ ನೆನಪಾಗಿತ್ತು. ಭಾವುಕತೆಯಿಂದ ಕಣ್ಣಂಚು ಒದ್ದೆಯಾಗಿತ್ತು. ಆಗ್ಲೇ ಮದುವೆಯ ಉಡುಗೊರೆ ಕೊಟ್ರಲ್ಲ ಆಂಟಿ, ಇದೆಲ್ಲ ಏನೂ ಬೇಕಿರಲಿಲ್ಲ, ಅರಶಿನ ಕುಂಕುಮ ಕೊಟ್ರೆ ಸಾಕಿತ್ತು ಎಂದು ಸಂಕೋಚದಿಂದ ಹೇಳಿದವಳು ಅದನ್ನು ತೆಗೆದುಕೊಳ್ಳಲು ವಿರೋಧ ವ್ಯಕ್ತಪಡಿಸಿದರು. ಪ್ರತಿಮಾ ಅವರು ಅದನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಅಂದು ರಾತ್ರಿ ದಂಪತಿಗಳಿಗೆ ಸರ್ಪ್ರೈಸ್ ಕೊಡುತ್ತೇನೆಂದು ಹೇಳಿದ್ದರು ಪ್ರತಾಪ್. ಅದೇನು? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತ.